ಜೀವನ ಮೌಲ್ಯಗಳು ಕುಸಿತಾ ಇರುವ ಕಾಲಘಟ್ಟದಲ್ಲಿ ನಾವಿದ್ದು, ಸಮಾಜದ ನಾಲ್ಕನೇ ಅಂಗ ಅನ್ನಿಸಿಕೊಂಡಿರುವ ಪತ್ರಿಕಾರಂಗ ಕೂಡ ನಾನಾ ಕಾರಣಗಳಿಂದ ಕವಲು ಹಾದಿಯಲ್ಲಿದೆ. ವಿಶ್ವಾಸಾರ್ಹತೆ ಕೂಡ ಕುಸಿಯುವ ಹಂತಕ್ಕೆ ಬಂದಿದ್ದು, ನಾವೆಲ್ಲರೂ ಆತ್ಮಾವಲೋಕನ ಮಾಡಿಕೊಂಡು ಎಚ್ಚೆತ್ತುಕೊಳ್ಳಬೇಕಾದ ಅನಿವಾರ್ಯತೆ ಇದೆ ಎಂದು ಕುಶಾಲನಗರ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ವಿಪಿ ಶಶಿಧರ್ ಅಭಿಪ್ರಾಯಪಟ್ಟಿದ್ದಾರೆ. ಕೊಡಗು ಪತ್ರಕರ್ತರ ಸಂಘದ ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದಿಂದ ಶನಿವಾರ ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದ್ದ ನೇಗಿಲ ಯೋಗಿ ದತ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇಂದು ಒಳ್ಳೆಯವರಿಗೆ ಮತ್ತು ಒಳ್ಳೆಯದಕ್ಕೆ ಅವಕಾಶ ಮತ್ತು ಪುರಸ್ಕಾರಗಳಿಲ್ಲ. ಬದಲಾಗಿ ಹಣ ಮತ್ತು ಅಧಿಕಾರ ಇರುವವರು ಅಪರಾಧಿಯೇ ಆಗಿದ್ರೂ ಜೈಕಾರ ಹಾಕುವ ಸಂಕೀರ್ಣ ಕಾಲಘಟ್ಟದಲ್ಲಿದ್ದು, ಬಂಡವಾಳಶಾಹಿಗಳು ಮತ್ತು ಉದ್ಯಮಿಗಳ ಹಿಡಿತದಲ್ಲಿರುವ ಹೆಚ್ಚಿನ ಮುದ್ರಣ ಮತ್ತು ದೃಶ್ಯ ಮಾಧ್ಯಮಗಳು ಅವರ ಅಭಿಪ್ರಾಯಗಳನ್ನು ಸಮಾಜದ ಮೇಲೆ ಹೇರುವ ಪ್ರಯತ್ನಗಳನ್ನು ಮಾಡ್ತಾ ಇದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದ ಜಂಟಿ ಆಶ್ರಯದಲ್ಲಿ ನೇಗಿಲ ಯೋಗಿ ಪ್ರಗತಿಪರ ರೈತರನ್ನ ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದ ಅಧ್ಯಕ್ಷರು, ಆತ್ಮೀಯರು, ಗೆಳೆಯರು ಆದ ಶ್ರೀಯುತ ವಿಘ್ನೇಶ್ ಅವರು, ಆತ್ಮೀಯರು ಮತ್ತು ಒಡನಾಡಿಗಳಾದಂಥ ಸಾಯಿ ಕುಮಾರ್ ಅವರು, ಪಿಟಿಗೊಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಿತ್ರರಾದ ಸುನೀಲ್ ಅವರೇ, ಲೋಕೇಶ್ ಅವರೇ, ಗೆಳೆಯರು ಮತ್ತು ಸುದೀರ್ಘಕಾಲ ದಶಕ ದಶಕಗಳ ಕಾಲ ಅನೇಕ ಬೇರೆ ಬೇರೆ ಕ್ಷೇತ್ರಗಳ ನಮ್ಮ ಜೊತೆ ಒಡನಾಟವನ್ನು ಇಟ್ಕೊಂಡಿರುವಂತಹ ಶ್ರೀಯುತ ಮುರಳಿ ಅವರು, ಜಿಲ್ಲೆಯ ಗ್ರಾಮ ಪಂಚಾಯತ್ ಸದಸ್ಯರಾದ ನಿತ್ಯಾನಂದ ಅವರೇ, ಜಿಲ್ಲಾ ಪತ್ರಕರ್ತರ ಸಂಘದ ಗೌರವಾಧ್ಯಕ್ಷರಾದ ಮತ್ತು ಅತ್ಯಂತ ನಮ್ಮೆಲ್ಲರಿಂದ ಕೂಡ ಗೌರವಿಸಲ್ಪಡುವಂತಹ ವ್ಯಕ್ತಿತ್ವವನ್ನು ಇಟ್ಕೊಂಡಿರುವಂತಹ ತಿಮ್ಮಪ್ಪನವರೇ, ಪತ್ರಕರ್ತ ಅನೇಕ ಗೆಳೆಯರೇ, ಸನ್ಮಾನಿತರಾಗ್ತಿರುವಂತಹ ಗೆಳೆಯರು ಮಿತ್ರರಾದಂಥ ಸಂಜೀತ್ ಅವರೇ, ಮುಜೀಬ್ ಅವರೇ, ಬೇಬಿ ಅವರೇ, ಆನಂದ್ ಅವರೇ ಹಾಗೂ ಸಾಗರ್ ಅವರೇ, ಆತ್ಮೀಯ ಬಂಧುಗಳೇ, ಬಹಳ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಕವಾಗಿ ಸಮಾಜದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಮೌಲ್ಯ ಕುಸಿತಾ ಇದೆ ಅನ್ನೋದು ನಾವೆಲ್ಲರೂ ಕೂಡ ಇವರು ಭೂಮಿಯಲ್ಲಿ ಬಯಸ್ತಾ ಇದ್ದೀವಿ. ಅದು ವಾಸ್ತವ ಕೂಡ ಹೌದು. ನಮಗೆ ನಮ್ಮೆಲ್ಲ ಅಭಿಪ್ರಾಯಗಳನ್ನ ಮಂಡಿಸುವ, ಎಲ್ಲರ ಅಭಿಪ್ರಾಯಗಳನ್ನ ಕೇಳುವ, ಒಂದಷ್ಟು ನಮ್ಮನ್ನ ವಿಮರ್ಶೆಗೊಳಪಡಿಸಿಕೊಳ್ಳುವ, ಸನ್ನಡತೆ ಹಾದಿಯಲ್ಲಿ ನಡೆಯುತ್ತಾ ಪ್ರಜಾಸತ್ತೆಯನ್ನು ಉಳಿಸ್ಕೊಳ್ಬೇಕಾದಂತ ಕಾಲಘಟ್ಟದಲ್ಲಿ ನಾವು ನಾವಿರೋದು ಹೌದು. ಆ, ಕೊಡಗು ಜಿಲ್ಲೆ ತನ್ನದೇ ಆದ ಐತಿಹ್ಯವನ್ನು ಹೊಂದಿದೆ. ಒಂದು ಪತ್ರಕ ಪತ್ರಕರ್ತರ ಕ್ಷೇತ್ರದಲ್ಲಿ ಪತ್ರಕರ್ತರು ಅಂತ ಹೇಳಿದಾಗ ಕೊಡಗು ಜಿಲ್ಲೆಯಲ್ಲಿ ಒಂದಷ್ಟು ಗೌರವ ಸಂಪನ್ನ, ಒಂದಷ್ಟು ಅವರನ್ನ ಪ್ರೀತಿ ವಿಶ್ವಾಸದಿಂದ ಕಾಣುವಂಥ ದಿನಗಳಿವೆ.
ಪತ್ರಕರ್ತರಿಗೆ ಅವರದೇ ಆದಂತಹ ಒಂದು ಸ್ಥಾನಮಾನಗಳನ್ನು ಕೂಡ ಸಮಾಜ ಕಲ್ಪಿಸ್ತದೆ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಅತ್ಯಂತ ಪ್ರಮುಖವಾದ, ಬೇರೆ ಹೆಂಗ ಬೇರೆ ಎಲ್ಲ ಅಂಗಗಳು ಕಲ್ಪಿತಗೊಂಡ್ರು ಕೂಡ, ಬೇರೆ ಅಂಗ ಎಲ್ಲ ಅಂಗಗಳು ಕುಸಿತ ಕಂಡ್ರು ಕೂಡ, ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಅಥವಾ ಬೇರೆ ಬೇರೆ ವ್ಯವಸ್ಥೆ, ಶಾಸಕಾಂಗ, ಕಾರ್ಯಾಂಗ ಅಥವಾ ನ್ಯಾಯ.
ಕಂಬಿಬಾಣೆಯ ಕಾಫಿ ಬೆಳೆಗಾರ T K Saikumar, Suntikoppa one grade ಗ್ರಾಮ ಪಂಚಾಯತ್ ಅಧ್ಯಕ್ಷ ಪಿಆರ್ ಸುನೀಲ್ ಕುಮಾರ್, ಅಭಿವೃದ್ಧಿ ಅಧಿಕಾರಿ ವಿಜಿ ಲೋಕೇಶ್, ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್ಎ ಮುರಳೀಧರ್, ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಉದ್ಯಮಿ ಕೆಆರ್ ನಿತ್ಯಾನಂದ, ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ Vignesh M Bhuthanakadu, K Thimmappa, V C Naveen Chinnappa ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನಮ್ಮ ಶಶಿಯಣ್ಣ ಹೇಳ್ದಂಗೆ ಪತ್ರಕರ್ತರು ಯಾರನ್ನು ದೂಷಿಸುವವರಲ್ಲ, ಒಂದು ಪರ ಇರಬಾರದು. ಕಾರಣ ಏನಂತ ಹೇಳಿದ್ರೆ, ಪತ್ರಕರ್ತರಲ್ಲಿ ಯಾವುದೇ ಒಂದು ವ್ಯಕ್ತಿ ನಮ್ಮ ಪಂಚಾಯತಿ ಮಟ್ಟದಲ್ಲಿ ನಾವು ಗಮನ ಹರಿಸದಂತ ಕಾರ್ಯಗಳನ್ನು ಪತ್ರಕರ್ತರು ಗಮನ ಹರಿಸಿ ನಮಗೆ ಗಮನಕ್ಕೆ ತಂದಿದ್ದಾರೆ. ಇತ್ತೀಚಿನ ದಿನದಲ್ಲಿ ನಮ್ಮ ಅರ್ಧೂರ್ ಪಂಚಾಯತಿಯಲ್ಲಿ ಒಂದು ಮನೆ ಸೂರಿಲ್ಲದ ಒಂದು ಅಜ್ಜ ಅಜ್ಜಿಗೆ ಒಂದು ಸಣ್ಣ ಒಂದು ಮಗು ಹೋಗಿ ಕೇಳಿದ ಕೂಡಲೇ ಅದು ಪತ್ರಕರ್ತರ ಮುಖಾಂತರ ನಮ್ಮ ಅರ್ಧೂರ್ ಪಂಚಾಯತ್ ಇರ್ಬೋದು, ನಮ್ಮ ಪಂಚಾಯತ್ ಇರ್ಬೋದು, ಇಲ್ಲ ಇಡೀ ಕೊಡಗು ಜಿಲ್ಲೆಗೆ ಒಂದು ಗಮನ ಹರಿಯುವಂತ ಕೆಲಸವನ್ನು ಮಾಡೋದು ಅದು ಪತ್ರಕರ್ತರೇ, ಬೇರೆ ಯಾರೂ ಅಲ್ಲ. ಪತ್ರಕರ್ತರು ಇಲ್ಲದೆ ಈ ಸಮಾಜದಲ್ಲಿ ಯಾವುದೇ ಆಗುಹೋಗುಗಳು ನಡೆಯುವುದಿಲ್ಲ. ಕೆಲವೊಂದು ಪತ್ರಕರ್ತ ವಿಭಾಗದಲ್ಲಿ ರಾಜಕೀಯವಾಗಿ ಓರೋರು ಇದ್ದಾರೆ, ಇಲ್ಲ ಅಂತಿಲ್ಲ, ಅದರಲ್ಲಿ ಯಾ ಎಲ್ಲರೂ ಏನಿಲ್ಲ, ಕೆಲವರು ಇರ್ಬೋದು. ಅಂತವರು ಸತ್ಯಣ್ಣನವರು ಹೇಳಿದ ರೀತಿ ಕೊನೆಗೆ ಪಶ್ಚಾತ್ತಾಪ ಪಡ್ತಾರೆ, ಆ ಒಂದು ಇದು ಖಂಡಿತ. ಅದರಲ್ಲೂ ನಮ್ಮ ಕೊಡಗಿನಲ್ಲಿ ಈ ಒಂದು ವ್ಯವಸ್ಥೆಗೆ ಯಾರು ತಲೆ ಬಗ್ಗೋದಿಲ್ಲ. ಪತ್ರಕರ್ತರು ಒಳ್ಳೆಯ ಒಂದು ವ್ಯವಸ್ಥಿತವಾಗಿ.
ಆಯ್ತು, ಕಾರ್ ಆಯ್ತು, ಎಲ್ಲ ಆಯ್ತು. ನೋಡಿ ಯಾರು ಚೆನ್ನಾಗಿದ್ದಾರೆ ನೋಡಿ ಪರಿಸ್ಥಿತಿ. ಆ ಯಂಗ್ ಮೈಂಡ್ ಅಲ್ಲಿ ತೋಚಿರೋದೇನು, ಲಂಚ ತಗೊಬೇಕು, ಮೋಸ ಮಾಡೋ, ಇದೆಲ್ಲ ತೊಂದರೆ ಇಲ್ಲ ಅಂತ it's become way of life ಅಂತ ಆ ಮಟ್ಟಕ್ಕೆ ಬೆಳೆದೋಗಿದೆ. ಹಿಟ್ಲರ್ ಹೇಳಿದಾಗ ಒಂದು ಸುಳ್ಳನ್ನ ಸಾವಿರ ಸತಿ ಹೇಳ್ಬಿಟ್ರೆ ನಿಜ ಆಗ್ಬಿಡುತ್ತೆ ಅಂತ. ಹಂಗೆ ಆಗ್ಬಿಟ್ಟಿದೆ ನಮ್ಮ ದೇಶ. ಯಾಕೆ ಅಂತ ಹೇಳಿದ್ರೆ ನಮ್ಮ ವಿದ್ಯಾಭ್ಯಾಸ ಕೊರತೆ. ನಮ್ಮ ದೇಶವನ್ನು ಹೊಡಿಬೇಕು ಅಂತ ಲಾರ್ಡ್ ವೆಸ್ಲಿ ಅಂತ ಕಾಣುತ್ತೆ. ಸಾವಿರದ ಎಂಟುನೂರು ಚಿಲ್ಲರೆಯಲ್ಲಿ ಇವ್ರಿಗೆ ಎಜುಕೇಶನ್ ಕೊಟ್ಬಿಟ್ರೆ ಸಾಕು, ಈ ದೇಶ ನಿರ್ನಾಮ ಆಗುತ್ತೆ ಅಂತ ಆ ಕಾಲದಲ್ಲಿ ಹೇಳ್ಕೊಂಡಿದ್ದಾರೆ. So it is going to happen. Shashi ಹೇಳಿದಾಗೆ.
ಮುಖ್ಯವಾಗಿ ಇವತ್ತು ನಾವು ಇಬ್ಬರನ್ನ ನೆನ್ಕೊಳ್ಳಬೇಕು, ಯಾಕಂದ್ರೆ ಒಂದು ಪತ್ರಕರ್ತರು ಮತ್ತು ಇನ್ನೊಂದು ಕೃಷಿಕರು. ಕೃಷಿಕರನ್ನ ಯಾಕೆ ನೆನ್ಕೊಳ್ಬೇಕಂದ್ರೆ, ಭಾರತ ನಮ್ದು ಕೃಷಿ ಪ್ರಧಾನ ದೇಶ. ನಮ್ಮ ಈಗ ಭಾರತ ನಮ್ಮ ಇಡೀ ಪ್ರಪಂಚದ ಒಂದು ಭೂಪಟದಲ್ಲಿ ಒಂದು ಮೇರು ಪಂಕ್ತಿಯಲ್ಲಿರುವ ದೇಶ.
ಆಗಿರ್ಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಕೃಷಿ. ಯಾಕಂದ್ರೆ ಕೃಷಿಯಿಂದಲೇ ನಾವು ಈ ಈ ಒಂದು ಮಟ್ಟಕ್ಕೆ ಬೆಳೆದಿಲ್ಲ. ಬೇರೆ ದೇಶಗಳು, ಅಭಿವೃದ್ಧಿ ಹೊಂದಿದ ದೇಶಗಳು ಕೃಷಿ ಪ್ರಧಾನ ದೇಶ ಅಲ್ಲ. ಅವರು ಯಾವುದೋ ಆ, ತನ್ನ ತಂತ್ರಜ್ಞಾನದಿಂದಲೋ ಅಥವಾ ಬೇರೆ ಆವಿಷ್ಕಾರಗಳಿಂದಲೋ ಅಂತಹ ಒಂದು ಪ್ರಗತಿಯನ್ನು ಸಾಧಿಸಿದ್ರು ಸಹ ಕೃಷಿಯಿಂದಲೇ ಬೆಳೆದು ಬಂದ ದೇಶಗಳಲ್ಲಿ ಮೊದಲನೇ ದೇಶ ನಮ್ಮ ಭಾರತ. ಇಲ್ಲಿ ಮೊದಲಾಗಿ ನಮ್ಮ ಪತ್ರಕರ್ತರು, ನಾವು ಪತ್ರಕರ್ತರ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವು ಅವರದೇ ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ ನೋಡಿದ್ದೀವಿ. ಏನಂದ್ರೆ ಅವರದೇ ಅವರದೇ ಕ್ಷೇತ್ರದಲ್ಲಿರುವ ಒಂದು ಸಾಧಕರನ್ನ ಗುರುತಿಸಿ ಸನ್ಮಾನ ಮಾಡೋದನ್ನ ನಾವು ನೋಡಿದ್ದೀವಿ. ಇಲ್ಲಿ ವಿಶೇಷವಾಗಿ ಇಂದು ಈ ತಾಲೂಕು ಈ ಒಂದು ಸಂಘದಲ್ಲಿ ಅವರು ವಿಶೇಷವಾದ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಕೃಷಿ ನಾವು ನೆನೆಸ್ಕೊಳ್ಬೇಕು. ಕೃಷಿಕರು ನಾವು ನಾವು ಇಲ್ಲಿ ನಾವು ಈ ಪೊಸಿಷನ್ ನಾವು ಇಷ್ಟು ದಿನ ಇಲ್ಲಿ ಕೂತು ನಾವು ಇಲ್ಲಿ ಮಾತಾಡ್ತಿದ್ದೀವಿ ಅಂದ್ರೆ ಅದಕ್ಕೆ ಮೂಲ ಮೂಲ ಏನು ಕಾರಣ ಅಂತ ತಿಳ್ಕೊಳ್ಬೇಕು.
ಬೆಣ್ಣೆಹಣ್ಣು ಕೃಷಿಕರು ಇವರು. ವಿಶೇಷ ಏನು ಅಂತ ಹೇಳಿದ್ರೆ, ಇಡೀ ಕರ್ನಾಟಕದಲ್ಲಿ ನಾನು ನೋಡಿದ ಮಟ್ಟಿಗೆ ಹದಿನೆಂಟು ಎಕರೆ ಸಾವಯವ ಮಾಡ್ತಿದ್ದಾರೆ. ಆ ಒಂದು ದೃಷ್ಟಿ ಅವರ ತೋಟವನ್ನು ನೋಡಿ ಅವರು ಇಷ್ಟು ಆ, ಸಣ್ಣ ಗಿಡವನ್ನು ತಂದು ಈಗ ಎಷ್ಟು ಆ ಒಂದು ದೃಷ್ಟಿಯಿಂದ ಅವ್ರನ್ನ ಸನ್ಮಾನಕ್ಕೆ ನಾವು ಅವ್ರನ್ನ ಆಯ್ಕೆ ಮಾಡಿದ್ವಿ. ಅವರಿಗೆ ಧನ್ಯವಾದಗಳು ಸರ್.
ಸನ್ಮಾನ ಮಾಡಿ ಆ, ನನ್ನ ಒಂದು ಇದಕ್ಕೆ ತಮ್ಮ ಜವಾಬ್ದಾರಿನ ವಹಿಸಿದ್ದಾರೆ ಅಂತ ಕುಶಾಲನಗರ ತಾಲೂಕು ಸಂಘದ ನಾನು ಅಭಿನಂದನೆ ಸಲ್ಲಿಸ್ತಾ, ಧನ್ಯವಾದ ಸಲ್ಲಿಸ್ತಾ, ಈ ಸಾಯಿ ಕುಮಾರ್ ಅವರು ಹೇಳಿದ್ದಕ್ಕೆ ಇದೊಂದು ಆ, ಈ ಪ್ರಶಸ್ತಿ ನಾಲ್ಕು ವರ್ಷ ಮುಂದೆ ಇದ್ದಿದ್ದು ನಮ್ಮನೆ ಸಿಕ್ಕಿತ್ತು, ಈಗ ಸಿಗಲ್ಲ. ಯಾಕಂದ್ರೆ ನಾವು ಆರು ಪಾಲ ಆಗೋದು ಇಷ್ಟಪಡ್ತೇವೆ ಅಂತ ಹೇಳಿದ್ರೆ ನಾವು ಹದಿನೆಂಟು ಜನ ನಲವತ್ತು ವರ್ಷ ಒಟ್ಟಿಗೆ ಈ ಪ್ರಶಸ್ತಿ ಬೇಗ ಸ್ಟಾರ್ಟ್ ಮಾಡಿದ ಕುಟುಂಬ ಪ್ರಶಸ್ತಿ ಅವರು ನಮ್ಗೆ ಹಿಡಿಯಕ್ಕೆ ಆಗಲ್ಲ. ಸತ್ತಂದೆಲ್ಲ ಒಂದು ಮಾಡ್ಬೇಕಂದ್ರೆ ಇದು ಲಕ್ಷ ಗಟ್ಟಲೆ ಖರ್ಚಾದ್ರು ಆಗಲ್ಲ. ಆ ಥರ ಸನ್ನಿವೇಶ ಇದೆ. ನಾವು ಇವಾಗ ವಿದೇಶಕ್ಕೆ ಹೇಳೋದು ಪಾಪ ಎಲ್ಲ ಕಡೆ ಡೈವರ್ಸ್ ಡೈವರ್ಸ್. ನಿಜವಾಗ್ಲೂ ನಮ್ಮ ಸಂಸ್ಕೃತಿ ಸಂಪ್ರದಾಯ ನಾವು ಇಲ್ಲಿ.
ಇಲ್ಲಿ ನೋಡಿ, ಒಂಚೂರು. ಹಾ.